SRUJA MAJA. ದಯವಿಟ್ಟು ಈ ನಿಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ.
ನೀನಾಗೆ ಬಂದು ನನ್ನನ್ನು ಚುಂಬಿಸು ಬಾ.
ಹೆಣ್ಣು ಒಲಿದರೆ ನಾರಿ ಆಗ್ತಾಳೆ, ಅದು ಮನಸ್ಸು ಒಪ್ಪಿದವರಿಗೆ ಮಾತ್ರ.
ನಾನು ಬಯಸಿಯೇ ಬಂದಿದ್ದೇನೆ ಚಿನ್ನ, ನನ್ನ ಚಿನಕುರಳಿ ರನ್ನ. ನೋಡು, ನನಗೇನಿಲ್ಲ, ನಾನು ಯಾವುದರಲ್ಲಿ ಕಮ್ಮಿ ಇದ್ದೀನಿ? ಯೌವನ ಇಲ್ವಾ, ಸೌಂದರ್ಯ ಇಲ್ವಾ, ಅಥವಾ ಶ್ರೀಮಂತಿಕೆ ಇಲ್ವಾ? ಆ ದೇವರಿಗಿಂತ ನಾನು ಯಾವುದರಲ್ಲಿ ಕಮ್ಮಿ ಇದ್ದೀನಿ? ನೋಡು, ದಿನನಿತ್ಯ ಪೂಜೆ ಪುರಸ್ಕಾರ ಮಾಡಿ ನೀನು ಹೊರ ಬೀಳಿದರು ಫಲ ಕೊಡಲಾರ ನಿನ್ನ ಕಲ್ಲು ದೇವರು. ಆದರೆ ಈ ನಾಯಕ ಹಂಗಲ್ಲ. ಹೇಳು, ಏನು ಬೇಕಾದ್ರೆ ಕೇಳು, ನಾನು ಹೊರ ಕೊಡಲು ಸಿದ್ಧ. ಆದರೆ ಒಂದೇ ಒಂದು ಸಲ ಬಂದು ನಿನ್ನ ಮನಸ್ಸೊಪ್ಪಿ ನನ್ನ ಮಂಚದ ರಾಣಿಯಾಗಬೇಕು. ಬಾ ಬಾ, ಬಂದು ಬಿಗಿದ ಪೋಯಿ ನನ್ನ ಮುತ್ತಿನಂತ ದೇಹವನ್ನು ನನ್ನ ಶ್ರೀಮಂತಿಕೆ ಹೊಳೆಯನ್ನೇ ಹರಿಸುವೆ. ಬಾ. ಏ ಕುತ್ತೆ, ಯಾರು ನೀನು? ನಾನು ಯಾರು ಅಂತ ಗೊತ್ತಿಲ್ಲ ನಿನಗೆ. ಗೊತ್ತಾದ್ರೆ ಬದುಕುವುದಿಲ್ಲ. ಗೊತ್ತಾಗುವ ಪೂರ್ವದಲ್ಲಿ ಹೋಗಿ ನಿನ್ನ ಗೂಡು ಸೇರಿಕೋ.
ಕೆಂಪು ಕೋಟೆ ಮೂರ್ತಿಗಳನ್ನೇ ಬಗ್ಗು ಬಡಿದ ಆ ಗಾಂಧಿ, ಅಂದೇ ಸ್ವತಂತ್ರಗೊಳಿಸಿದ ಭಾರತಕ್ಕೆ ಆ ಮಹಾತ್ಮ ಗಾಂಧಿ.
ನನ್ನ ಮಗನೇ, ಯಾವನ್ಲೇ ನೀನು? ನಿನ್ನಂತ ಸಾವಿರಾರು ಗಾಂಧಿಗಳು ನಾ ಕೊಡುವ ಎಂಜಲದ ಆಸೆಗೆ ಜಲ್ಲು ಸುರಿಸುತ್ತಾ ಬಂದು ನನ್ನ ಕಾಲಡಿಯಲ್ಲಿ ಬಿದ್ದಿರುವಾಗ ನೀನ್ಯಾವ ಬಡ ಭಿಕಾರಿಯೋ ನನಗೆ? ಈ ನಾಯಕ ಅಂದ್ರೆ ಏರಿಯಾಕ್ಕೆ ಡಾನ್ ಕಣೋ, ಡಾನ್. ನೋಡು, ಸುಮ್ನೆ ವಿರಸ ಬಿಟ್ಟು ಏನು ಬೇಕಂತ ಸಹನೆಯಿಂದ ಕೇಳು. ಅದನ್ನ ಬಿಟ್ಟು ಗೊಡ್ಡ ಬೋರ್ಜ ಬಂದು ಸತ್ತು ಹೋಗಬೇಡ. ನೋಡು, ನಿನ್ನಂತ ರೌಡಿಗಳು ಈ ಸಮಾಜದಲ್ಲಿ ಬದುಕುತ್ತಿರುವುದು ನಮ್ಮಂತ ಶ್ರೀಮಂತರ ನೆರಳಿನಲ್ಲಿ ಎಂಬುದು ಮಾತ್ರ ತಿಳಿದುಕೊಂಡು ರೌಡಿಸಂ ಮಾಡಲೇ.
ಲೇ ನಾಯಕ, ಕೊಬ್ಬಿದ ಮಾತಾಡಿಗಳ ಎಂಜಲದಾಸಕ್ಕೆ ಬಲಿಬಿದ್ದು ಬಡವರ ಮೇಲೆ ನಿನ್ನ ದೌರ್ಜನ್ಯಕ್ಕೆ ಬಲಿಬಿದ್ದು ಬಡವರು ರೌಡಿಸಂ ಮಾಡಲೇನೆಂದು ಅಮಾಯಕ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಮಾಡುವ ನಿನ್ನಂತ ಕೊಬ್ಬಿದ್ದ ರುಂಡವನ್ನು ಕಡಿದು ಹೊರಬರುವ ಕರ್ಮದ ರಕ್ತದಿಂದಲೇ ನಿನ್ನಿಂದ ನೊಂದು ಬಂದವರ ಆತ್ಮಕ್ಕೆ ರಕ್ತಾಭಿಷೇಕ ಮಾಡಲು ಬಂದಿರುವ ಒತ್ತಾಯದಿಂದ ಮೂರು ಗರ್ಭದಿಂದ ಪುನರ್ಜನ್ಮ ಪಡೆದುಕೊಂಡು ಬಂದ ಕಲಿಯುಗದ ಗಾಂಧಿ ಕಣ ನಾನು.
ಹೇ, ಯಾರು ನೀನು? ನೋಡು, ನಿನ್ನ ಹೆಸರು ಹೇಳಿ ಇಲ್ಲಿಂದ ಕಾಲು ಕಿತ್ತರೆ ನಿನಗೆ ಒಳ್ಳೆಯದು, ಇಲ್ಲ ಅಂದ್ರೆ ಆ ಬಂದೂಕಿನ ಕೊಂದು ಬಿಡ್ತೀನಿ ಮಗನ.
ಲೇ ನಾಲಾಯಕ ಸೂಳ್ಯ ಮಗನೇ, ನಾಲಾಯಕ ನಾಯಕ.
ಆ? ನನ್ನ ಹೆಸರು ಇವನಿಗೆ?
ನಿನ್ನ ಹೆಸರು ಅಷ್ಟಲ್ಲೇ, ನಿನ್ನ ಜಾತಕ ಸಹಿತ ಇಡೀ ಹಿಸ್ಟ್ರಿನೇ ಗೊತ್ತು.
ಏಯ್, ಯಾವನ್ಲೇ ನೀನು? ಯಾವ ಗಾಂಧಿಲೇ ನೀನು? ನೋಡು, ನಿನಗೆ ಜನ್ಮ ಕೊಟ್ಟು ಸೂಳೆ ಅವರು ಯಾರಲ್ಲೇ?
ಲೇ, ನನ್ನ ಎತ್ತ ತಾಯಿಯ ಸೂಳೆ ಅಂತೀಯ ಮಗನೇ, ಶ್ರೀರಾಮಚಂದ್ರನಂತಿರುವ ನನ್ನ ತಂದೆ ಧರ್ಮರಾಜನ ಪತಿಯಾದ ಶ್ರೀ ಸೀತಾಮತಿ ಅಂತಿರುವ ಗಂಗಾಮಾತನ ಸೂಳೆ ಅಂತೀಯ ಮಗನೇ. ಮುಗಿಲ್. ಪವಿತ್ರ, ಮೊದಲು ನನ್ನ ತಂದೆ ತಾಯಿ ಜೊತೆ ಕರೆದುಕೊಂಡು ಹೋಗು.